ಹಾಯ್ ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗಿದು. ಭಾನುವಾರ ಎಲ್ಲ ಎಂಗೇಜ್ಮೆಂಟೆಲ್ಲ ಮುಗಿಸ್ಕೊಂಡು ಬಂದ್ವಲ್ಲ, ಇದು ಸೋಮವಾರದಿಂದ ಮತ್ತೆ ಕಂಟಿನ್ಯೂ ಮಾಡ್ತಿರೋ ವ್ಲಾಗಿದು. ಸ್ವಲ್ಪ ಲೇಟ್ ಆಗ್ತದೆ ವಿಡಿಯೋ ಎಲ್ಲ ಹಾಕೋದು. ಇಲ್ಲಿ ನೋಡಿ, ನಮ್ಮಮ್ಮ ಬಂದಿತ್ತಲ್ಲ, ಅದಕ್ಕೆ ಅವರು ಇರಲಿಲ್ಲ ಭಾನುವಾರ ನೈಟ್. ಅವ್ರ ಅಜ್ಜಿ ಮನೆ ಹತ್ರ, ಆ ಅಜ್ಜಿ ಮನೆ ಹತ್ರ ಉಳ್ಕೊಂಡಿದ್ರು. ಅದಕ್ಕೆ ಇಲ್ಲಿ ಅಜ್ಜಿ ಬಂದೈತೆ ಅಂತ ತಕ್ಕೊಂಡು ಮುತ್ತು ಕೊಡ್ತಿದ್ಲು. ಆಮೇಲೆ ಚಿಕ್ಕವಳು ನೋಡಿ ಯಾವ ಥರ ಮಲ್ಕೊಂಡಿದ್ದಾಳೆ ಅಂತ. ಇನ್ನೂ ಎದ್ದಿಲ್ಲ ಅವಳು, ಒದ್ದಾಡ್ತಿದ್ದಾಳೆ. ಎದ್ದೇಳು, ಟೈಮ್ ಆಯಿತು ಸ್ಕೂಲಿಗೆ ಅಂತ ಹೇಳಿದ್ರು ಎದಂತಿಲ್ಲ. ಅವಳಿಗೇನೋ ಹುಷಾರಿಲ್ಲ, ನಾನು ಹೋಗಲ್ಲ, ಕೆಮ್ಮು ಅಂತ, ನನಗೆ ಹುಷಾರಿಲ್ಲ ನಾನು ಹೋಗಲ್ಲ ಅಂತ ತಪ್ಪಿಸ್ಕೊತಾ ಇದ್ದಾಳೆ ನೋಡಿ ಅವಳು. ಆದರೆ ಎದ್ದೇಳಮ್ಮ, ಏನು ಪರವಾಗಿಲ್ಲ, ಚೆನ್ನಾಗಿದ್ಯಾ ಹೋಗು ಅಂದರು ಸ್ವಲ್ಪ ಕೆಮ್ಮಾದರೆ ಯಾರಾದರೂ ಹೋಗಬೇಡ ಅಂದರೆ ಸೈ ಮುಗೀತು ಅಲ್ಲಿಗೆ. ಅವಳು ಏನು ಮಾಡಿದರೂ ಹೋಗಲ್ಲ. ಆಮೇಲೆ ಇಲ್ಲಿ ನನ್ನ ಮಗಳು ಬಂದುಬಿಟ್ಟು ದೊಡ್ಡವಳು ಬುಕ್ಸೆಲ್ಲ ಜೋಡಿಸ್ಕೊತಿದ್ದಾಳೆ. ಅವತ್ತಿಂದ ಅವತ್ತಿಂದು ಟೈಮ್ ಟೇಬಲ್ ಪ್ರಕಾರ ಎಲ್ಲ ಜೋಡಿಸ್ಕೊತಾ ಇದ್ದಾಳೆ ಬುಕ್ಕೆಲ್ಲ. ಆಮೇಲೆ ಇವಳು ಪಕ್ಕದ ಮನೆಯವಳು ಬಂದಿದ್ದಾಳೆ, ಸಣ್ಣವಳು ಇದ್ದಾಳಲ್ಲ ಅವಳು ಕ್ಲಾಸ್ಮೇಟ್ ಇವಳು. ಅದಕ್ಕೆ ಬರಲ್ವಾ ಅಂತ ಕೇಳೋಕ್ಕೆ, ತಾನ್ವಿನ ಬರಲ್ಲ ಅಂತ ಕೇಳೋಕ್ಕೆ ಬಂದಿದ್ದಾಳೆ. ಆಮೇಲೆ ಅವನ್ನೆಲ್ಲ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು, ಹುಡುಗರನ್ನೆಲ್ಲ ಕಳಿಸಾದ್ಮೇಲೆ ಇಲ್ಲಿ ಬೆಳಗ್ಗೆನೇ ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರಿತ್ತು ಅಂತ ನಮ್ಮಮ್ಮಂಗೆ ಒಂದು ಸ್ವಲ್ಪ ಮುದ್ದೆನೇ ಆಗಬೇಕು. ನಮ್ಮಮ್ಮ ಇದ್ದರೆ ಸಹಿ ನಾನು ಬೆಳಗ್ಗೆ ಟೈಮೆಲ್ಲ ಮುದ್ದೆ ಮಾಡೋದು, ಇಲ್ಲಾಂದರೆ ನಾನು ಒಂದೇ ಟೈಮ್ ಸಂಜೆ ರಾತ್ರಿ ಒಂದೇ ಟೈಮ್ ಅಷ್ಟೇ ಮುದ್ದೆ ಮಾಡೋದು. ನಮ್ಮಮ್ಮ ನೋಡಿ ಇಲ್ಲಿ ಏನು ಮಾಡ್ತಾಯಿದೆ ಅಂತ. ಕುತ್ಕೊಳ್ಳೋದಂತೂ ಕುತ್ಕೊಳ್ಳಲ್ಲ ನಮ್ಮಮ್ಮ ಸುಮ್ಮನೆ, ಏನಾದರೂ ಒಂದು ಮಾಡ್ತಾನೆ ಇರುತ್ತೆ. ಹುಡ್ಕೊಂಡು ಹುಡ್ಕೊಂಡು ಏನಾರು ಕೆಲಸ ಮಾಡ್ತಾನೆ ಇರುತ್ತೆ. ನೋಡಿ ಅಲ್ಲಿ ಈರುಳ್ಳಿ ಮಾರಕ್ಕೆ ಬಂದಿದ್ರು ಅಂತ ಈರುಳ್ಳಿ ಎಲ್ಲ ತಂದು ಹಾಕಿದ್ನಲ್ಲ, ಅದನ್ನು ನೀಟಾಗಿ ಅದರಲ್ಲೇ ಕಸ ಇರುತ್ತಲ್ಲ, ಅಂದರೆ ಸಿಪ್ಪೆ ಎಲ್ಲ ಇರುತ್ತಲ್ಲ ಧೂಳು, ಅದನ್ನೆಲ್ಲ ತೆಗೆದು ಹಾಕ್ತಾಯಿದ್ದೆ. ಆಮೇಲೆ ಇದನ್ನೆಲ್ಲ ಅಮ್ಮಗೆಲ್ಲ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಿಕೊಂಡು ಸ್ವಲ್ಪ ಇಂದಿರಾ ಅಂಗಡಿ ಹತ್ರ ಬಂದೆ. ಅಲ್ಲಿ ನೋಡಿ ಅವಳೆಲ್ಲ ನೀಟಾಗಿ ಅಂಗಡಿನೆಲ್ಲ ನೀಟಾಗಿ ಒರೆಸಿದ್ಲು. ಅದ್ರ ಹಿಂದಿನ ದಿನ ಒರೆಸಿದ್ಲು, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಕರೆ ಕರೆ ಆಯಿತು ಅಂಗಡಿ ಎಲ್ಲ, ಅವಳು ಎಲ್ಲ ಗೋಮ ಎಲ್ಲ ಅವಾಗವಾಗ ಹಾಕ್ತಿರ್ತಾರಲ್ಲ, ಅದು ಕರೆ ಎಲ್ಲ ಹಾಗೆ ನಿಂತು ಬಿಟ್ಟಿತ್ತು. ಹಂಗಾಗಿ ನೀಟಾಗಿ ಎಲ್ಲ ಫುಲ್ಲು ಹಸಿ ಹಿಟ್ಟಿರುತ್ತಲ್ಲ, ಅದು ಕರೆ ಆಗಿಬಿಟ್ಟು ಗೋಮ ಹಾಕಿದಾಗ ಫುಲ್ ಇದಾಗ್ಬಿಟ್ಟಿತ್ತು ಕಪ್ಪು ಕಪ್ಪುಗೆ. ಅದಕ್ಕೆ ನೀಟಾಗಿ ಎಲ್ಲ ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಉಜ್ಜಿ ನೀಟಾಗಿ ಇದ್ದೀನಿ.
ಪೇಂಟ್ ಮಾಡೋದಿಕ್ಕೆ ನೋಡಿ.
ಆಮೇಲೆ ಪೇಂಟ್ ಮಾಡೋಣ ಅಂತ ಪೇಂಟ್ ತಂದಿದ್ದಾಳೆ.
ಬ್ರಷ್ ಹೊಸದೇ? ಎಷ್ಟು ಕೊಟ್ಟೆ?
ನಲ್ವತ್ತು ಹೇಳಿದ್ರು ಮೂವತ್ತು ಕೊಟ್ಟೆ.
ಹ್ಮ್ ಸೈಟ್ ವ್ಯಾಪಾರ ಮಾಡಂಗ್ ಕಾಣ್ತೀರ ಯಾಕೆ?
ವ್ಯಾಪಾರ ಮಾಡ್ತೀನಿ ಅವಳನ್ನ, ಎತ್ತಂಗಡಿ ಮಾಡಿಸ್ತೀನಿ ಅವಳನ್ನ. ಫಸ್ಟ್ ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು ಅವಳನ್ನ.
ಮತ್ ನನ್ ಜೊತೆ ರೀಲ್ಸ್ ಮಾಡೋದ್ಬಿಟ್ಟು ಯಾರ ಜೊತೆ ಕರ್ಕೊಂಡ್ ಮಾಡ್ತಿ?
ಹಾಂ.
ನೋಡ್, ಮೇಲೆಲ್ಲ ಪೂರ್ತಿ ಎಲ್ಲ ಕ್ಲೀನ್.
ಇಲ್ಲೂ ಅಲ್ಲ ಅಲ್ಲ.
ನಿನಗೆ ವಿಡಿಯೋ ಕಳ್ಸಿ ನೋಡು ಗೀತಾ.
ಹಾಂ ಹಾಂ
ಅದು ಎಷ್ಟು ಗಲೀಜೈತೆ, ಇದು ಎಷ್ಟು ಕ್ಲೀನ್ ಆಗೈತೆ.
ಹೌದೌದು, ನೋಡ್ರೆ ಗೊತ್ತಾಗುತ್ತೆ. ಉಜ್ಜಿದಳ ಹಾಕಿ ಚೆನ್ನಾಗಿ.
ಓ, ಅದರಿಂದ ಫುಲ್ ಮೈಯೆಲ್ಲ ನೋವು, ಈಗಲೂ ಕುತ್ತಿಗೆ ಆಡ್ಸಕ್ ಬರ್ತಿಲ್ಲ.
ಯಾಕೆ ಮಾಡೋದು?
ಹ್ಞೂ, ನಾಳೆ ಕೇಳ್ಕೊಂತ
ಯಪ್ಪ ಯಪ್ಪ, ಕಲರ್ ಕಲರ್ ಮಾಡ್ತಾಳಪ್ಪ ಈಗ ಅಂಗಡಿನ.
ಇವತ್ತು ನಿಮಿಷ, ನಾಳೆ ನಿಮಿಷ
ಪಳ
ಇಷ್ಟಿಲ್ವಂತ.
ಅವ್ರು ಯಾರು ಚೆನ್ನಾಗಿ ಫುಲ್ಲು ಡಾರ್ಕ್ ನೀಲಿ ಕೊಡಂದ್ರೆ
ಪಳ
ಕಳೆಯಲ್ಲ ಅದು ಕಳೆಯೋದು.
ಇದನ್ನ ಕೊಟ್ಟಿದ್ದಾನೆ ಮಗ
ಬಣ್ಣದಾರ ಹೊಡಿಯದ ಯಾರಿ ಬಣ್ಣ?
ಕಲರ್ ಕಲರ್ ಪಳ ಪಳ ಅನ್ನಿಸ್ತಾಳೆ ಅಂಗಡಿನ ಇವತ್ತು.
ನೀನೇ ಹೊಡೆದ್ರೆ ಆತಪ್ಪ.
ಪೇಂಟರ್ ಯಾರಾದರೂ, ಹಾಂ ಬೇಡ ಬೇಡ, ಅಂಗಡಿಗೆ ಮಾತ್ರ ಹೊಡಿ ಸರ್.
ನಿಮಗೂ ಸೇರ್ಸೋಡಿಲ್ಲ, ನಿಮಗೂ ಸೇರ್ಸೋಡಿಲ್ಲ.
ಯಾರಾದರೂ ಆರ್ಡ್ರ್ ಇದ್ದರೆ ಪ್ಲೀಸ್ ಆರ್ಡ್ರ್ ಮಾಡ್ಕೊಳ್ಳಿ. ಪೇಂಟ್ ಹೊಡಿಯೋರೆಲ್ಲ ಇದ್ದಾರೆ, ಎಲ್ಲೂ ಇಲ್ಲ. ಪ್ಲೀಸ್ ಆರ್ಡರ್ ಮಾಡ್ಕೊಳ್ಳಿ.
ಹ್ಞೂ, ಒದ್ದಲ್ ತೊಗೊಳ್ಳಲ್ಲ ಇಲ್ಲಿ ಆ ಪ್ಯಾಂಟು ನಾ ಶರ್ಟು
ನೋಡಿ, ಕಡಿಮೆ ಬಜೆಟಲ್ಲೇ ಹೊಡ್ಕೊಡ್ತಾರೆ, ತೀರಾ ಅಷ್ಟೊಂದೇನು
ಏನಿಲ್ಲ, ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ರೆ ಸಾಕು.
ಎಂಟು ಕಣ.
ಸಾಕು. ನೋಡಿ ನೋಡಿ ನೋಡಿ, ಐದು ರೂಪಾಯಿ ಹತ್ತು ರೂಪಾಯಿಗೆ ಯಾರ ನನ್ನ ಮಗ ಹೊಡೆದು ಕೊಡ್ತಾರೆ ಹೇಳಿ? ಯಾ
ಸ್ವಲ್ಪನೂ ಬಣ್ಣ ಇದು ಮಾಡಲ್ಲ,
ಏಳ್ನೂರು ರೂಪಾಯಿ ಅದೇ.
ಆ
ಸ್ವಲ್ಪನೂ ವೇಸ್ಟ್ ಮಾಡಲ್ಲ.
ಸ್ವಲ್ಪನೂ ವೇಸ್ಟ್ ಮಾಡಲ್ಲ. ಬಟ್ ಹಿಂಗೆ ಗೋ ನಾವು ಒಡಿ ಅನ್ನೋದು ಹೊಡಿಯಲ್ಲ ಅವಳು, ಬಟ್ ಅದ್ರ ಮೇಗದಕ್ಕೆಲ್ಲ ಹೊಡೆದಿರ್ತಾಳೆ ಅಷ್ಟೇ.
ಆ ಮಾಮೂಲು ಹಾಕ್ತೀನಲ್ಲ ಅವನ.
ಅಲ್ಲಿ ಹೋಯ್ತಿರುತ್ತೆ
ನಾವು ನೋಡಿ, ನಾವು ಈ ಕಂಬಿ ಹೊಡಿ ಅಂದರೆ ಅವಳು ಇದ್ದ ಇಲ್ಲೆಲ್ಲ ಹೊಡೆದಿರ್ತಾಳೆ ಅಷ್ಟೇ, ಅಷ್ಟೇ ವ್ಯತ್ಯಾಸ.
ಅದು ಏನು ಒಂಚೂರು ಹೋಗಿರುತ್ತೆ ಕಣೆ.
ಹಾಂ ಆಯಿತು, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ.
ಹ್ಞೂ ಕಣ, ರಾತ್ರಿ ಅವ್ನು ಟಾಯ್ಲೆಟ್ ರಾತ್ರಿ ನಾನು ಲೋಕ ಆ ಬಂಗ್ಲೆ ಬೇರೆ ಫೋನ್ ಮಾಡಿ ಹೇಳ್ತಿದ್ರು, ಲೋಕಣ ಕಟ್ಕೊಂಡು ಕೊಡಪ್ಪ ನಾವು
ಯಾರಿಗಾದರೂ ಬೇಕಿದ್ದರೆ, ಮನೆಗೆ ಯಾರಾದರೂ ಪೇಂಟ್ ಮಾಡಿಸ್ಬೇಕು ಅಂದರೆ ಬಿಲ್ಡಿಂಗಿಗೆ ದಯವಿಟ್ಟು
ಯಾರು ಇಲ್ಲ ಅಂದ್ರೆ ಇದ್ರೆ ನಿಮಗೆ ಹೊಡೆದು ನಿಲ್ಲಿಸ್ಬಿಡ್ತೀನಿ,
ನಾಳೆ ಬೆಂಗಳೂರು ಇಟ್ಕೊಂಡ್ರೆ ಆಯ್ತು.
ನೋಡಿ. ಯಾರೂ ಇಲ್ಲ ಅಂದರೆ ಅವರಿಗೆ ಹೊಡೆದು ನಿಲ್ಲಿಸ್ತಾಳಂತೆ.
ನಿಮಗೆ ಹೊಡೆದು ನಿಲ್ಲಿಸ್ಬಿಡ್ತೀನಿ. ಈಗ ನೀವು ದಯವಿಟ್ಟು ನಿಮ್ಮ ಮೊಬೈಲನ್ನು ಸ್ಲೀಪಿಂಗ್ ಮಾಡಿಬಿಟ್ರೆ ನಾವು ಆ ಕಡೆ ಹೋಗ್ತೀವಿ.
ಆಮೇಲೆ ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ನಮ್ಮ ಚಿಕ್ಕಪ್ಪ ಬಂದಿತ್ತು. ಸ್ವಲ್ಪ ನಮ್ಮ ಚಿಕ್ಕಪ್ಪಗೆ ಸ್ವಲ್ಪ ಅಡುಗೆ ಮಾಡಿಕೊಡ್ಬೇಕಾಗಿತ್ತು. ಯಾಕಂದರೆ ನಮ್ಮ ಆಂಟಿ ಇಲ್ಲ ಊರಲ್ಲಿ. ನಮ್ಮ ಮನೆ ಪ ನಮ್ಮೂರಲ್ಲಿ ಪಕ್ಕದ ಊರೇ ನಮ್ಮ ಆಂಟಿನ, ಅಂದರೆ ನಮ್ಮಮ್ಮನ ತಂಗಿ ಕೊಟ್ಟಿರೋದು. ನಮ್ಮ ನಮ್ಮ ಆಂಟಿ ಬಂದುಬಿಟ್ಟು ನನ್ನ ತಂಗಿ ಇದ್ದಾಳಲ್ಲ, ಅಂದರೆ ನಮ್ಮ ಆಂಟಿ ಮಗಳು, ಅವಳು ಡೆಲಿವರಿ ಆಗಿದೆ, ಅವಳು ಬೆಂಗಳೂರಲ್ಲಿರೋದು. ಅಲ್ಲಿಗೆ ಹೋಗಿದ್ದಾರೆ ಬಾಣಂತನ ಮಾಡಬೇಕು ಅಂತ. ಹಂಗಾಗಿ ನಮ್ಮ ಚಿಕ್ಕಪ್ಪ ಒಂದೇ ಅಲ್ವಾ ಊರಲ್ಲಿ, ಹಂಗಾಗಿ ಸ್ವಲ್ಪ ಸಾಂಬಾರು ಮಾಡಿಕೊಟ್ಟು ಕಳಿಸಿದ್ರೆ ಊಟ ಮಾಡ್ಕೊಳತ್ತೆ. ಅದಕ್ಕೆ ಮಾಡಿಕೊಡ್ತಾಯಿದ್ದೀನಿ. ಮೊನ್ನೆ ಜಾತ್ರೆ ಟೈಮಲ್ಲಿ ಬಂದಿತ್ತು, ಆವಾಗ ಮಾಡಿಕೊಟ್ಟಿದ್ದು ನಾನು ಸಾಂಬಾರು. ಆವಾಗ ಮಾಡಿಕೊಟ್ಟಿದ್ದು ನಾನು ಸಾಂಬಾರು ಮಾಡಿಕೊಟ್ಟೇ ಇರಲಿಲ್ಲ, ಬಂದೇ ಇರಲಿಲ್ಲ ನಮ್ಮ ಚಿಕ್ಕಪ್ಪ. ಇವತ್ತು ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿತ್ತು, ಹಾಗಾಗಿ ಸ್ವಲ್ಪ ಸಾಂಬಾರು ಮಾಡಿಕೊಟ್ಬಿಡೋಣ ಅಂತ ಚಿಕ್ಕಪ್ಪನೇ ತರಕಾರಿ ಎಲ್ಲ ತಂದು ಕೊಟ್ಟಿತ್ತು. ಅದಕ್ಕೆ ತರಕಾರಿ ಸಾಂಬಾರು ಮಾಡಿಕೊಡೋಣ ಅಂತ ಮಾಡಿಕೊಡ್ತಾಯಿದ್ದೀನಿ. ಯಾಕಂದರೆ ಈಗ ಮಾಡಿಕೊಟ್ಬಿಟ್ರೆ ಒಂದು ನಾಲ್ಕೈದು ದಿನ ಅದನ್ನೇ ಇಟ್ಕೊಂಡು ಊಟ ಮಾಡುತ್ತೆ. ಅಂದರೆ ಡೈಲಿಯಲ್ಲಿ ಮಾಡ್ಕೊಂಡು ಊಟ ಮಾಡೋಕ್ಕೆ ಬರಲ್ವಲ್ಲ ನೀಟಾಗಿ ಮಾಡ್ಕೊಳೋದಕ್ಕೆಲ್ಲ. ನಾನು ಸ್ವಲ್ಪ ಮಾಡಿಕೊಟ್ಬಿಟ್ರೆ ಸಾಕು, ಅದನ್ನೇ ಒಂದು ವಾರನ ಒಂದು ನಾಲ್ಕೈದು ದಿನ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಅದನ್ನೇ ಬಿಸಿ ಮಾಡ್ಕೊಂಡು ಊಟ ಮಾಡ್ಕೊಳುತ್ತೆ. ಆಮೇಲೆ ಒಂದೆರಡು ದಿನದಿಂದ ನಾನು ಮುದ್ದೆನೇ ಊಟ ಮಾಡಿಲ್ಲ, ಬರೀ ರೈಸ್ ಊಟ ಮಾಡಿದ್ದೀನಿ ಅಂತ. ಅದಕ್ಕೆ ಸರಿ ಆಯಿತು ಹೋಗಲಿ ಅಂತ ಸಾಂಬಾರೆಲ್ಲ ಮಾಡಿದ್ನಲ್ಲ, ಹಂಗೆ ಬಿಸಿ ಬಿಸಿ ಮುದ್ದೆನ ಮಾಡಿ ಊಟಕ್ಕೆ ಇಟ್ಕೊಟ್ಟೆ. ಊಟ ಹಂಗೆ ನಮ್ಮ ಚಿಕ್ಕಪ್ಪ ಬೇಡ ಟೈಮ್ ಆಗುತ್ತೆ ಹೋಗ್ತೀನಿ ನಾನು, ಸಾಂಬಾರನ್ನೇ ಕೊಟ್ಟು ಕಳ್ಸಮ್ಮ ಅಂತು. ಇಲ್ಲ ಪರವಾಗಿಲ್ಲ ಊಟ ಮಾಡ್ಕೊಳ್ಳಿ, ಮುದ್ದೆ ಊಟ ಮಾಡಿಲ್ಲ ಅಂತಿದ್ದಾರಲ್ಲ ಊಟ ಮಾಡಿ ಅಂತ ಊಟ ಮಾ ಇದು ಮುದ್ದೆ ಎಲ್ಲ ಮಾಡಿ ಕೊಡ್ತಾಯಿದ್ದೆ. ಇಲ್ಲಿ ಅನ್ನ ರೈಸ್ಗೂ ಇಟ್ಟುಬಿಟ್ಟಿದ್ದೆ ನಾನು. ಎಲ್ಲ ನೀಟಾಗಿ ಗಲೀಜಾಗಿದೆ ಏನು ಅಂದ್ಕೊಬೇಡಿ, ಅರ್ಜೆಂಟ್ ಅರ್ಜೆಂಟೆಲ್ಲ ಅಡುಗೆ ಮಾಡ್ತಿದ್ದೀನಲ್ಲ ಅದಕ್ಕೆ ಆಮೇಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ನಮ್ಮ ಚಿಕ್ಕಪ್ಪ ನೋಡಿ ಇಲ್ಲಿ ಊಟಕ್ಕೆ ಕೊಟ್ಟಿದ್ದೀನಿ, ನಮ್ಮಮ್ಮ ಮಾತಾಡ್ತಾಯಿದ್ದಾರೆ. ಮತ್ತು ನಮ್ಮ ಚಿಕ್ಕಪ್ಪಗೆ ಏನಂದರೆ ಬೇಗ ಹೋಗ್ಬೇಕಾಯ್ತು ಊರಿಗೆ, ಯಾಕಂದರೆ ಅಲ್ಲಿ ಕುರಿಮರಿ ಬೇರೆ ಇದ್ದಾವೆ, ಕುರಿಮರಿ ಅದನ್ನು ಬೇರೆ ಮನೆಯಲ್ಲೇ ಕಟ್ಟಾಕಿ ಬಂದಿದ್ದೀನಿ ಅಂತ. ಸರಿ ಆಯಿತು ಅಂತ ಬೇಗ ಬೇಗ ಊಟ ಕೊಟ್ಟೆ ನಾನು. ಬೇಗ ಬೇಗ ಊಟ ಮಾಡ್ಕೊಂಡು ನಮ್ಮ ಚಿಕ್ಕಪ್ಪನೂ ಸೀದಾ ಊರಿಗೆ ಹೋಗ್ತೀನಿ ಅಂತ ಹೊರಡ್ತಿತ್ತು. ಅಷ್ಟೊತ್ತಿಗೆ ನಾನು ಬಾಕ್ಸಿಗೆಲ್ಲ ಸಾಂಬಾರೆಲ್ಲ ಹಾಕಿಟ್ಟಿದ್ದೀನಿ ನೋಡಿ, ಸ್ವಲ್ಪ ಫ್ಯಾನ್ ಹಾಕಿಟ್ಟಿದ್ದೀನಿ ಬೇಗ ಆರಲಿ ಅಂತ, ಇಲ್ಲಾಂದರೆ ತುಂಬ ಸುಡ್ತಿತ್ತಲ್ಲ, ಅದಕ್ಕೆ ಫ್ಯಾನ್ ಫ್ಯಾನ್ ಹಾಕಬೇಕು ಅಂತ ಅಲ್ಲಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ.
ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿ ತೋರಣ ಕಟ್ಟಿತ್ತು. ಸೊಪ್ಪುಗಳೆಲ್ಲ ಸೇರಿ ತೋರಣ ಕಟ್ಟಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಮಾವಿನ ತೋಳೆ ಅಲ್ಲ ಅಷ್ಟೇ.
ಹೇಳು.
ಅದು ಬರಲ್ಲ.
ಮಾವಿನ ತೋರಣ ಹೇಳು, ಮಾವಿನ ತೋರಣ ಅಂತ.
ಮಾವಿನ ತೋರಣ ಎಲ್ಲವೂ ಸೇರಿ ತೋರಣ ಕಟ್ಟಿತ್ತು. ಮಾವಿನ ತೇರು ಎಲ್ಲ ಸೇ ಹಾ, ಈ ತಪ್ಪು ಹೇಳ್ದೆ ನಾನು. ನಾನು ತಪ್ಪು ಹೇಳ್ದೆ ನಾನು.
ಇನ್ನೇನು
ತಪ್ಪು ಹೇಳ್ದೆ. ಇದು ಸರಿ ಕ್ವಶನ್ ಹೇಳ್ತೀನಿ.
ಬ್ಯಾಡ ಬಿಡು ಸಾಕು.
ಹಾಗಾದ್ರೆ ಮುಖನೇ ತೋರ್ಸಲ್ಲ ನಾನು. ನಿಮಿಷ ನಾಳೆ ತೋರಿಸ್ತೀನಿ. ಕಪ್ಪು ಕೋಳಿ ಕಪ್ಪು ನನ್ನ ಕೋಳಿ, ಕಪ್ಪು ಕರಿಯ ಕೋಳಿ ನನ್ನ ಕೋಳಿ, ಕಪ್ಪು ಕುರುಳಿಯ ಕೋಳಿ ನನ್ನ ಕೋಳಿ, ಕಪ್ಪು ಕರಿಯ ಕೋಳಿ.
ಅದ ಬರ್ಕೊಂಬರ್ಬೇಕು, ಬರ್ಕೊಂಬಂದ್ರೆ ಜ್ಞಾಪಕ.
ಅದರ ಹೊಟ್ಟೆ ಇಷ್ಟು ದಪ್ಪ, ಇಷ್ಟು ದಪ್ಪ, ಇಷ್ಟು ದಪ್ಪ. ಅದರ ಹೊಟ್ಟೆ ಇಷ್ಟು ದಪ್ಪ, ಇಷ್ಟು ದಪ್ಪ, ಇಷ್ಟು ದಪ್ಪ. ಆ ನನ್ನ ಕೋಳಿ ಕಪ್ಪು ಕರಿಯ ಕೋಳಿ.
ಊಟ ಊಟ ಅಂತ.
ಸೂಪರ್ ಬ್ರೆಡ್ಡು. ನಾನು ತಿಂತಿದ್ದೀನಿ ಜೋಕಲ್ಲೇ ಕೂತ್ಕೊಂಡು.
ಅಯ್ಯ, ಬ್ರೆಡ್ ಮಾರ್ತೀನಿ.
ಹ್ಞೂ ಹ್ಞೂ ಒಳ್ಳೆ
ತಿನ್ಕೊ. ಕಾಪಿ ಕುಡ್ಸ್ಕೊಂಡೆ ಸುಮ್ಮನೆ ತಿಂದು.
ಏದ.
ಯಾಕೆ ಬರ್ಮಾತೀರ? ನಾವು ಏನಾರ ಹೊಡೆದು ಏನಾರ ಮಾಡ್ತಾ ಅಂತ ಕಂಪ್ಲೇಂಟ್ ಕೊಟ್ರೆ ನಾವು ಕಂಪ್ಲೇಂಟ್ ಆಗುತ್ತೆ, ನಮ್ಮ ಹೆಂಡ್ರ ಮಕ್ಳು ಬಿಟ್ಟು.
ದುಡ್ಡರ ತೀರತ್ ಹೊಡೆದು ಬಿಡತ್ತ ಹೋಗ್ಲಿ.
ಗಂಡು ಮಕ್ಳು ನಡೆಯುತ್ತೆ, ಹೆಣ್ಮಕ್ಳು ಭಾರಿ ಕಷ್ಟ ಅಣ್ಣ ನಮ್ಮನೆ.
ಆ ಭಯ ಇಟ್ಕೋಬೇಕು ನಾವಂದ್ರ ಹಂಗೆ.
ಏನ್ ಏನ್ ಹಿಂಗೆ
ಹೆದರಿಕೆ ಅನ್ನೋದು ಹಂಗೆ.
ಏನ್ ಜಾತ್ರೆ ನಿನಗೆ?
ಊರಿಂದ ಊರಿಗೆ ಬಂದಿರೋ ಒಬ್ಬಿದಾನೆ ಇಲ್ಲಿ.
ಹಾ.
ಇವಳನ್ನ ಕಟ್ಕೊಳನು, ಅದಕ್ಕೆ ಅವಳು ಕಟ್ಕೊಂತಿಲ್ಲ ಅಲ್ಲೇನೆ. ನಿಧಾನ ನಿಧಾನ. ಅಯ್ಯಯ್ಯೋ, ಅದನ್ನೇನು ನಾನು ಪೇಂಟ್ ಹೊಡೆದೀನಿ ಅಂತ ಪ್ರೂಫಿ ತೋರಿಸ್ತಿದ್ದೆ ಕೈಯ.
ಅಲ್ಲ, ಮುಚ್ಕೊಂತ ಇರೋದು ಮಕನ.
ಹುಡುಗಿ ಕಷ್ಟ ಪಡುತ್ತೆ, ಚೂರು ಹೆಲ್ಪ್ ಮಾಡ್ಕೊಡೋಣ.
ಹಾಂ ಹಾಂ ಹ್ಞೂ
ಏನೂ ಇಲ್ಲ, ಬರೇ ಸುಮ್ಮನೆ ಅನ್ಕೋಸ್ತಿಗೆ
ಸುಳ್ಳು ಯಾಕೆ ಹೊಡಿತೀಯ? ಊರನ್ನೆಲ್ಲ ಕರ್ಕೊಂಬಂದು ಹೊಡಿ,
ಜನಕ್ಕೂ ನಿಲ್ಸಿ ಹೊಡಿಬೇಕತ್ತ.
ಕರ್ಕೊಂಬಂದು ಊರನ್ನೆಲ್ಲ ಹೊಡಿಯ, ಒಬ್ಬಳೇ ಯಾಕೆ ಹೊಡಿತೀಯ ಅಷ್ಟೊಂದು ಬೇಜಾರಾದ್ರೆ?
ಕಣಂಗ್ ಮಾಡ್ಸೋಣ ಅಂತ ನಾನು ನೋಡ್ತೀನಿ, ಯಾರು ಬರೋದೇ ಇಲ್ಲ.
ನಾ ರೊಕ್ಕ ಕೊಟ್ಟು ಹೊಡ್ಕೊಡ್ತೀನಿ, ನಾ ಪಟ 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 ಅಂತ ಹೊಡ್ಕೊಡ್ತೀನಿ.
ನಾನೇ ಕೇಳಿದೆ, ಮೂರು ಊಟ ಕೊಡು, ಮುನ್ನೂರು
ಹಾಂ
ಅಯ್ಯೋ ನಿನ್ನ ಮಕದಾಗ ಊರವ್ರಿಗೆ ಮೂರು ಊಟ ಕೊಟ್ಟು ನಿನಗೊಂದ ಎಷ್ಟು ಐನೂರು ರೂಪಾಯಿ ಕೊಡ್ಬೇಕೆ?
ರೂಪಾಯಿ ಕೊಡು ಅಂತ. ಮುನ್ನೂರು ಮುನ್ನೂರು ರೂಪಾಯಿ ಕೊಟ್ಟರೆ ಸಾಕಾಯ್ತು ಬೆಳಗಿನ ಸಾಯಂಕಾಲ.
ಅಲ್ಲಿಗ ನನಗೆ ಬರ್ತಾವಲ್ಲ, ಮತ್ತೆ ನಿನಗೆ ಕೊಟ್ಟು ಬಡ್ಸೋಣ. ಇಲ್ಲಿ ಬರ ಭಯ ಬೈತೀನಿ ಗೊತ್ತೈತೆ.
ನೋಡೋಣ ನೋಡೋಣ ಎಷ್ಟು ಹೆಂಗಿದ್ದಾಳೆ
ಏನೋ ನಮ್ಮ ಮನೆ ಬಣ್ಣ ನಾವೇ ಹೊಡ್ಕೊಂತೀವಿ, ಯಾರನ್ನೇ ಸಾಲ ಮಾಡಿ ಅಂತ ಬೇಕಾಗಿಲ್ಲ.
ನೋಡ್ಕ. ಈಗ ಇನ್ ಯಾರು ಸಲ ಮಾಡಿ ನಿಂಗೆ ಯಾರಿಗೆ ಹೊಡ್ಕೊಡ್ತೀನಿ ಅಂತ ಬಂದಿದಾರ? ನಾನು ಹೊಡ್ಕೊಡ್ತೀನಿ.
ನೀವಂತೂ ಹೊಡ್ಕೊಡಲ್ಲ, ಹೊಡಿಬೇಡ್ರಿ, ನಾವೇ ಹೊಡ್ಕೊಂತೀವಿ.
ಅಯ್ಯೋ ಹೋಗ ಮತ್ತೆ ಯಾಕಿದೀಯಾ?
ಅಯ್ಯೋ ನಾನು ಹೋಗ್ ಒಟ್ಟ ನೀನು ಹೋಗ್ಬಿಡ್ಬೇಕು. ಹೋದ್ರು ಅಲ್ಲಿ ಹೆಂಗಿದ್ರೆ ನಿಮ್ಮ ಅಂತ ಕುನ್ಸೆ ಮಾಡಿದಾವೆ. ಮತ್ ಬೆಳಗ್ಗೆ ಸಾಯಂಕಾಲ ಹೊತ್ತು ನೈಟ್ ಹೊತ್ತು ನಿಮ್ಗೆ ಬರ್ಕೊಡ್ದು ಹಂಗ್ ಮಾಡ್ಕೊಡ್ತೀನಿ.
ಆಯ್ತು ಬಂದು ನೇತಾಡಲ್ಲಿ ಹುಣ್ಸೆ ಮರದ ಹತ್ರ.
ಇಲ್ಲ
ಪುರಿ ಇಲ್ಲ.
ಗೀತಾ
ಹೌದು ಬಂದು ಸಮಾಧಾನ ಮಾಡ್ತೀನಿ.
ಹೆಂಗಿದ್ರು ಅನ್ಸಮರ ಐತೆ,
ಹ್ಞೂ ಬಾ, ನಾನು ನಿನ್ನ ಫ್ರೆಂಡ್ ಮತ್ತೆ ಅವದು ಅವಾಗ ವೀಡಿಯೋ ಮಾಡಕ್ಕಂಬ, ಅವಾಗ ಇನ್ನೂ ವೈರಲ್ ಆತಿ.
ನೀನು ಆರ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ.
ಕರ್ಕೊಂಡು ಹೋಗು, ಆರ್ಕಂಡು ವೀಡಿಯೋ ಮಾಡ್ಕೊಂಡು ಹೋಗೋಣ, ಹೆಂಗೆ ಕರ್ಕೊಂಡು ಹೋಗ್ತಾರೆ ನೋಡು ಅಂತ.
ಒಟ್ಟಾಗ ಎಲ್ಲ ಕಡೆನೂ ಸಪೋರ್ಟ್ ಬರ್ಲಿ ಅಂತ. ರಿಯಲಿ ನೀನ್ ಗ್ರೇಟು, ನಿನ್ನಂತಳ್ನ ಹುಡುಕಿರೋ ಸಿಗಲ್ಲ.
ಹ್ಞೂ ಸಿಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ
ಬರ್ರಿ ಎಲ್ಲಾರು ಬಿದ್ದೋಗ್ರಿ ಅತ್ಲ, ನಾನೇ ಬೇಜಾರಾಗ
ಓ ಇವತ್ತು ಏನು ಅಂಟ್ಕೊಂಬಿಟ್ಟಾಳೆ ಅಂದರೆ ಅಂಗಡಿಯಾ ನೋಡ್ರಿ ನೋಡ್ರಿ.
ವಿಡಿಯೋ ಮಾಡ್ತಿದ್ದೀನಿ ನೀನು.
ಇಷ್ಟು ತನಕ ವಿಡಿಯೋ ಮಾಡ್ತಿದ್ ಮತ್ತೆ
ಅಯ್ಯೋ ನೀನು ನಾನು ವಿಡಿಯೋ ಮಾಡಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಇದೆಲ್ಲ ಅಂಗಡಿ ಎಲ್ಲ ಅಂಟ್ಕೊಂಡು ಪಾಪ ಕಷ್ಟಪಟ್ಟು ಬೆಳಿಗ್ಗೆಯಿಂದ ಬೆವರು ಸುರಿಸಿ ಬಣ್ಣ ಹೊಡಿತಿದ್ದಾಳೆ.
ಆದ್ರೂ ಒಂಚೂರು ಹೆಲ್ಪ್ ಮಾಡಲ್ಲ, ಬರೀ ಕಷ್ಟ ಅಂತ ಹೇಳ್ತಾರೆ. ಪಾಪ ಹುಡುಗಿ ಅಂತ ಕಷ್ಟಪಡ್ತಾ ಇದ್ದೀನಿ ನೋಡ, ನಾನು ಕಿರ್ಗಣ್ಣಗರ ಅಂದಲ್ಲ. ನಮ್ಗೊಂದು ಕಾಲ ಬರುತ್ತೆ,
ಬಂದಾಗ ಬಾ ಕಾಲ.
ಕಾಲ ಎಲ್ಲಿ ಬರ್ಬೇಕು, ಕೈ ಬರ್ಬೇಕತ್ಲೆ.
ಅಮ್ಮ ದೇವ್ರೆ.
ಏನು ಮಾಡಿಲ್ಲ, ಎಂತ ಮಾಡಿಲ್ಲ, ಅಮ್ಮ ಅಪ್ಪ ಅಂತಿದ್ದಾಳೆ.
ಅಯ್ಯೋ ಅಯ್ಯೋ ಇವಳೆಲ್ಲೋ ಅಪರೂಪಕ್ಕೆ ಒಂದ್ಸತಿ ಬಣ್ಣ ಬಳಿಯೋದಕ್ಕೆ ಈ ರೇಂಜಿಗೆ ಆಡ್ತಾಳೆ. ನಾವ ಅಕ್ಕ ನಮ್ಮ ಮನೇಲಿ ಈಗ ಏನಾರ, ಹೌದು ನಾ ವರ್ಷ ವರ್ಷ ಬೆಳಿತೀನಿ, ನೀನು ಎಷ್ಟು ವರ್ಷ ಆಯ್ತು ಬೆಳೆದಿಲ್ಲಿ ಬಣ್ಣನ?
ಏನು ಡೈಲಿ ಬೆಳಿತಾಳೆನ ಇವಳು?
ನಾನಕ್ಕ ಈಗ ಯುಗಾದಿ ಬಂದು ನಮ್ಮ ಮನೆ ಫುಲ್ಲು ಬಣ್ಣ ಬೆಳೆದೆ ನಾನು ಗೊತ್ತಾ? ಯಾರು ಬೆಳಿತಾರೆ? ಮಕ್ಕಂಚೂರು ಬಳಕ ಒಂಚೂರು ಚೆನ್ನಾಗಿ ಕಾಣಿಸ್ತೀಯ. ಹೇಗೆ ಬೆಳಿತಿದೀಯ ಏನೇ ಅದು? ಅಯ್ಯೋ ದೇವ್ರೆ, ಇವಳೊಬ್ಳು
ಆ ಹುಡುಗ ಅಂಗಿ ಕೊಳೆ ಆಗೈತೆ,
ಅಲ್ಲ ಅಂಗಡಿ ಬಣ್ಣ ಬಳಿ ಅಂದ್ರೆ ಗೊಂಬೆ ಬಣ್ಣ ಬಳಿತಾಳೆ.
ಇದು ಅಂಗಿ ಕೊಳೆ ಆಗೈತೆ,
ನಿನ್ನ ಮಕ್ತಗೆ.
ಅಂಗಿ ಕೊಳೆ ಆಗೈತೆ, ಅದಕ್ಕೆ.
ಅಂಗಿ ಇಕ್ಕಿದ್ನಿ, ಹೊಸ ಅಂಗಿಯ.
ನೀಟಾಗಿ ಪೇಂಟ್ ಮಾಡ ಬದಲು ಮೊದಲು ಮೊದಲು
ನಿನಗೂ ಬಳದ್ ಬಿಡ್ತೀನಿ ಈಗ.
ಬಳಿ ಬಾ, ಅದಕ್ಕೇನಂತಿ. ಇಲ್ಲಿ ಇನ್ನೂ ಇಲ್ಲೆಲ್ಲ ಹೊಡಿಬೇಕು. ಇದೇನಿದು ಇದಾಗಿರೋದಲ್ಲ ತಗಡು,
ಹ್ಮ್
ಅದು ಚೆನ್ನಾಗಿರೋದು ಹರ್ಸಿದಾಳೆ. ಇದು ಒಂಥರ ಇದು ಬಣ್ಣ ಬಿಟ್ಕೊಂಡಿರೋದಲ್ಲ, ಬಣ್ಣ ಅಲ್ಲ.
ಏ ಅವಾಗ ಸ್ಟಾರ್ಟಿಂಗು ಅವ್ರು ಹೊಡ್ಕೊಡ್ಬೇಕಾಗಿತ್ತು, ಅವ್ರು ಹೊಡೆದಿದ್ದಿಲ್ಲ.
ಹಾ ಹಾ
ಅದು ಆಯಿಲ್ ಪೇಂಟ್ ಹೊಡೆದಿದ್ದ ಅವಾಗ.
ಹಾ ಇವಳು ಪೇಂಟು ಈ ಡೋರಿಗೆ ಹೊಡಿಬೇಕು, ಮೇಲೆಲ್ಲ ಹೊಡಿಬೇಕು.
ಅಲ್ಲವ, ನಾಳೆ ಕೊಡ್ತೀನಿ ಬಂದ್ಬಿಟ್ಟು ವಿಡಿಯೋ ಮಾಡಿ ನನಗೊಂದು ಪ್ರೈಸ್ ಕೊಡಿಸ್ಬಿಡು ನಾಳೆಗೆ.
ಹಾ ಹಾ ಪ್ರೈಸು ಏನ್ ಪ್ರೈಸ್ ಕೊಡ?
ಹ್ಮ್
ನಿಮ್ಮ ಮಗಳೇ ಏನು ಹೊಡಿತಿದೀಯಾ, ಅದಕ್ಕೇನು ಪ್ರೈಸು? ಹುಷಾರ್ ಕಡೆ ಬೀಳುತ್ತೆ.
ಇಲ್ಲಂಗ ಇಟ್ಕಂತ ನಾವು.